ಏಯ್, ಏನು ನನ್ನೇ ಹೊಡಿತೀಯಾ? ಬಾ ಹೊಡಿ ನೋಡೋಣ. ಸರ್, ನಾನೇನು ಮಾಡದ್ನ ಸರ್? ಈಗ ಏನು ಗೊತ್ತಾಗ್ಲಿಲ್ವಲ್ಲ sir. Sorry sir, sorry sir. ನಿನ್ನೆ ವಿಲಾಗ್ ನೀವೆಲ್ಲ ನೋಡಿದಿರ ಅನ್ಕೊಂಡಿದ್ದೀನಿ. ನೋಡಿದ್ರೆ ಇಷ್ಟ ಆಗಿದ್ರೆ ಲೈಕ್ ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಿನ್ನೆ ನನ್ನ ವಿಲಾಗ್ ಅಪ್ಲೋಡ್ ಆದ್ಮೇಲಿಂದ ಏನೇನು ಇಂಟ್ರೆಸ್ಟಿಂಗ್ ನಡೆದಿದೆ ಅಂತ ಅನ್ನೋದನ್ನ ಈ ವಿಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವೀಗ ಒಂದೆರಡು ಮೂರು ಟೆಸ್ಟ್ ನೋಡ್ತೀರಾ, ಅದು ಕಲರ್ಡ್ ಲೈಟ್ನ ಯೂಸ್ ಮಾಡಿಕೊಂಡು ಹೇಗೆ ಡಿಫ್ರೆಂಟ್ ಶೇಡ್ಸ್ ಕೊಡೋದು ಅಂತ ಟೆಸ್ಟ್ ಮಾಡ್ತಾ ಇದೀವಿ.
ಹೌದು ಕಣೋ, ನಾನು ದೊರೆ ಮೊಮ್ಮಗಳೇ ಕಣೋ, ನಮ್ಮಪ್ಪ ದೊರೆಗಿಂತ ಹೆಚ್ಚೆ ಕಣೋ.
ಆರವವಂ ನಿರ್ಜಿತ ಕಂಠೀರವರವಂ ನಿರಸ್ತಘನರವಂ ಕೋಪಾರುಣ ನೇತ್ರಂ ಕೇಳ್ದ ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಕಂ.
ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ, ಏನು ಮಕ್ಕಳನ್ನೆತ್ತೆ! ಆಹಾ, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನು.
నిజం చెప్పాలంటే నేను ఎలా ఉండేదాన్నో గుర్తులేదు. ఇప్పుడేం చేయాలో తెలియట్లేదు.
ಈ ಕೈ ಕರ್ನಾಟಕದ ಆಸ್ತಿ, ಈ ಬೆರಳುಗಳು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ ಅಂದರೆ ಚರಿತ್ರೆಯಲ್ಲಿ ಎದ್ದು ಬಂದದ್ದೇ ಇಲ್ಲ.
ಈಗ ನೈಟ್ ಟಿಫನ್ ಬಂದು ಅವಲಕ್ಕಿ ಪೊಂಗಲ್ ಹಾಗೇನೆ ಗೊಜ್ಜು. ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಟಿಫನ್ ಮಾಡೋದು, ಆಮೇಲೆ ಬೇರೆ ಕೆಲಸ ಮಾಡೋದು. ಅಪ್ಪ ಅಮ್ಮಂದಿರ ಮುದ್ದಿನ ಮಗ ಕೊಂಬೇರೆ ಆಯ್ತು ಅದಕ್ಕೆ. ಕಮೆಂಟ್ ಮಾಡಿ ಯಾವುದು ಅಂತ. ಹೆಲೋ ಗಾಯ್ಸ್, ನಮಸ್ಕಾರ and welcome to my vlog. ಶುಭೋದಯ ಎಲ್ಲರಿಗೂ. ಹಾಗೇನೆ ಬಿಸಿಲಿದೆ, ಮೋಡನು ಲೈಟ್ ಆಗಿದೆ ಇವತ್ತು. ನೋಡಿ ಎಷ್ಟು ಕಾಮ್ ಅಂಡ್ ಬ್ಯೂಟಿಫುಲ್ ಆಗಿದೆ. ಈಗಂತೂ ಹೊಟ್ಟೆ ಚುರುಗುಟ್ಟೈತೆ, ರಾಗಿ ಮುದ್ದೆ ತಿನ್ನೋ ಹೊತ್ತು ಅನ್ನೋ ಹಂಗೆ ಟಿಫನಿಗೆ ಹೊಟ್ಟೆ ಚುರುಗುಟ್ಟೈತೆ. ಟಿಫನ್ ಮಾಡಿ ಆಮೇಲೆ ಬೇರೆ ಕೆಲಸನ ಮುಂದುವರ್ಸೋಣ.
ದಿವಸ ಒಂದು ವೆರೈಟಿ ಟಿಫನ್.
ಯಾಕೆ?
ನೀವು ವಿಡಿಯೋ ಮಾಡ್ತೀಯಲ್ಲ.
ಹಾಂ, ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರೂ ಮನೆಯಲ್ಲಿ ಒಳ್ಳೆ ತಿಂಡಿ ಒಳ್ಳೆ ಊಟ ಬೇಕು ಅಂದ್ರೆ ನಾಳೆಯಿಂದ ಡೈಲಿ ವಿಲಾಗ್ ಮಾಡಕ್ ಶುರು ಮಾಡ್ಕೊಳ್ಳಿ. ಚಪಾತಿ ಹಾಗೇನೆ ಬೀನ್ಸ್ ಪಲ್ಯ ಸೀಕರಣೆ ಮಾಡಿದ್ದಾರೆ. ನಾನು ಟಿಫನ್ ಮಾಡುವ ಸಮಯ, ಟಿಫನ್ ಮಾಡಿ ಬೇರೆ ಏನಾದರೂ ಇದ್ರೆ ವರ್ಕ್ ಮಾಡೋಣ.
ಈಗ ಕೆಲಸ ಮುಗಿಸ್ಕೊಂಡು ಬಂದ್ವಿ, ಮತ್ತೆ ನಾಯಿಗಳು ಗುಂಡಿ ಮಾಡಿದಾವೆ ಇವತ್ತು. ಬರ್ರಿ ಬರ್ರಿ, ಬರೋಣ. ಆಯ್ತಾ ಕೆಲಸ?
ತಾಲೂಕು ಆಗೈತಿ ಈಗ. ಆದ್ರೆ
ಬರ್ರಿ ಹೋಗೋಣ. ಮಧ್ಯಾಹ್ನದ ಊಟ ಅನ್ನ ಹಾಗೆ ಸೊಪ್ಪಿನ ಹುಳಿ ಅಥವಾ ಸೊಪ್ಪಿನ ತೋವೆ.
ಮತ್ತೆ ಗುರು ಸಮಾಚಾರ?
ಏನೋ ತಂದಿದ್ದೀರಲ್ಲ, ಏನಣ್ಣ ಅದು?
ಬಿಸಿ ಬಿಸಿ ಮೆಣಸಿನ್ಕಾಯಿ, ಬಿಸಿ ಬಿಸಿ ಮೆಣಸಿನ್ಕಾಯಿ Mandakki ಚೆನ್ನಾಗೈತೆ.
ಹಾ
ಅದ್ರ ಜೊತೆಯಲ್ಲಿ
ಸರಿ ಸರಿ, ಎಂಜಾಯ್ ಮಾಡ್ರಿ.
ಹೇಳಪ್ಪ, ಏನು ನಿಜವಾಗ್ಲೂ
Cricket ಬಾಲು ಬ್ಯಾಟು ಇದೆ Cricket ಆಡಕ್ಕೆ.
ಏನ್ ಕತ್ಲಲ್ಲಿ ಆಡ್ತೀರಾ Cricket?
ಹೋಗೋಣ, ಅಲ್ಲಿ ಫ್ಲಡ್ ಲೈಟ್ಸ್ ಹಾಕ್ಸ್ಬಿಟ್ಟು
ಅಲ್ಲ ಇದಪ್ಪ, ಏ ಐತೈತೆ ಒನಲು ಬೆಳಕಿನ ಪಂದ್ಯಾವಳಿ
ಆಗ್ತಾರೆ, ಆಗ್ತಾನ ಅವನು ಇವಾಗ.
ಹಾ
ಏನಂದ್ರೆ ಬಾಲ್ ಹೋಗೋವರೆಗೂ ಆಡ್ಬೋದು, ಬಾಲ್ ಹೋದ್ಮೇಲೆ ಮುಗೀತು.
ಮುಗೀತ್.
ಇದಪ್ಪ.
ಫೀಲ್ಡ್ ಈಗ ರೆಡಿ ಆಗಿದೆ, ಬ್ಯಾಟ್ಸ್ಮನ್ ಬೌಲರ್ಗಳು ರೆಡಿ ಆಗಿದ್ದಾರೆ.
ನಮಗೆ ಅಂತ ಫ್ಲಡ್ ಲೈಟ್ ಹಾಕ್ಸ್ಕೊಂಡಿದ್ದೀವಿ. ಹೊನಲು ಬೆಳಕಿನ ಪಂದ್ಯ. ಓಡು ಓಡು ಓಡು.
ನೋಡೋಣ.
ದರ್ಶನಣ್ಣ ಈ ಕಡೆ ಬರ್ರಿ.
ಹಾಗೆ ಕಾಣ್ ಆ ವೈಟ್ ಲೈನ್ಗೆ ಎಫೆಕ್ಟ್ ಹೊಡಿಯುತ್ತೆ.
ಹೊನಲು ಬೆಳಕಿನ ಆಟ.
ಆಮೇಲೆ ಅದು ಬಾಲ್ ಬರ್ತಿರೋದು ಗೊತ್ತಾಗಲ್ಲ,
ಸ್ವಲ್ಪ ಈ ಕಡೆ ಬಾ, ಆ ವೈಟ್ ಲೈನ್ಗೆ ನಾನು ಸ್ವಲ್ಪ.
ಬಾಲ್ ಎಲ್ಲಿ ಬರುತ್ತೆ ಗೊತ್ತಾಗಲ್ಲ.
ಈಗ ಇವತ್ತಿನ ವಿಲಾಗ್ ಕಂಪ್ಲೀಟ್ ಆಗುತ್ತೆ. ನಾಳೆ ಮತ್ತೆ ಇನ್ನೊಂದು ವಿಲಾಗ್ ಬರುತ್ತೆ. ಹಾಗೆಯೇ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.